ಏನು ಮಾಡದೆ ನಾಳೆ ಸಡನ್ ಆಗಿ ಏನಾದ್ರು ಒಂದು ಘಟನೆ ಆಯಿತು ಅಂತಂದಾಗ ಆಗ ನೀವು ಏನು ಉತ್ತರ ಕೊಡೋ ಸ್ಟೇಜಲ್ಲಿ ಇರೋದಿಲ್ಲ. ಸಂಬಂಧಪಟ್ಟ ಎಸ್ಟೇಟ್ ಮಾಲೀಕರು ಇರ್ಬೋದು ಅಥವಾ ಮನೆ ಮಾಲೀಕರು ಇರ್ಬೋದು, ಅದು ಆ ಎಸ್ಟೇಟ್ ಓನರ್ಸ್ ಇರ್ಬೋದು, ಮ್ಯಾನೇಜರ್ಸ್ ಇರ್ಬೋದು, ಅವರು ಸ್ವಲ್ಪ ಅವೇರ್ನೆಸ್ ಆಗಬೇಕಾಗ್ತದೆ. ನಾಳೆ ಯಾವುದೋ ಒಂದು ದೇಶದ್ರೋಹದ ಸ ಘಟನೆಯಲ್ಲಿ ಭಾಗಿಯಾಗಿ ಇಲ್ಲಿ ಬಂದು ಸೇರಿಕೊಂಡ್ರೆ ನಾಳೆ ಅವರು ಕೂಡ ಆ ವಿಚಾರಣೆಯನ್ನು ಎದುರಿಸಬೇಕಾಗ್ತದೆ. ನೀವೇನು ಕೊಟ್ರಿ, ಅವ್ರ ಬ್ಯಾಕ್ಗ್ರೌಂಡ್ ಯಾಕೆ ವೆರಿಫೈ ಮಾಡಲಿಲ್ಲ ಅಂತಕ್ಕಂಥದ್ದು. ಈಗ ಕಾನೂನು ಯಾವ ಮಟ್ಟಕ್ಕಿದೆ ಅಂತಂದರೆ, ನಾನೊಬ್ಬ ಮನೆಗೆ ಬಾಡಿಗೆ ಕೊಡಬೇಕಾದ್ರೂ ಕೂಡ ಅದರ ಬ್ಯಾಕ್ಗ್ರೌಂಡ್ ತಿಳಿದಿರಬೇಕು. ಅವನು ಹೇಗೆ, ಎಲ್ಲಿ ಅವನು, ಅವನ ಮೇಲೆ ಕೇಸ್ ಇದೆಯಾ, ಅವನೇನಾದ್ರು ಪ್ರಕರಣದಲ್ಲಿ ಭಾಗಿಯಾಗಿದ್ದಾನ ನೋಡ್ಕೊಂಡು ಕೊಡಬೇಕಾಗ್ತದೆ. ನಿಮಗೆ ಡೌಟ್ ಇದ್ದರೆ ಎಸ್ ಪಿ ಆಫೀಸಲ್ಲಿ ಒಂದು ಅವಕಾಶ ಇದೆ, ನೀವು ಅಲ್ಲಿ ಹೋಗಿ ಅರ್ಜಿ ಕೊಟ್ಟು ಆತನ ಬ್ಯಾಕ್ಗ್ರೌಂಡ್ ವೆರಿಫೈ ಮಾಡ್ಬೋದು. ಈಗ ಅವನು ಅಸ್ಸಾಂ ಅವನು ಅಸ್ಸಾಂ ಅವನಾದ್ರೂ ಕೂಡ ನೀವು ಎಸ್ ಪಿ ಆಫೀಸಲ್ಲಿ ಹೋಗಿ ದುಡ್ಡು ಕಟ್ಟಿದ್ರೆ ಅಲ್ಲಿ ಲೋಕಲ್ ಪೊಲೀಸ್ ಕಳಿಸಿ ಎಲ್ಲ ವೆರಿಫೈ ಮಾಡಿ ನಿಮಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಡ್ರಗ್ಸ್ ದುಷ್ಪರಿಣಾಮ ಇದೆ. ಯಾಕೆ ಇಷ್ಟೊಂದು ಮಟ್ಟದಲ್ಲಿ ಇದು ಹಬ್ತಾ ಇದೆ ಅಂತಂದರೆ, ಅದರಲ್ಲಿ ಬರ್ತಕ್ಕಂಥ ಆದಾಯ, ಯಾರು ಈ ಡ್ರಗ್ಸ್ ಪೆಡ್ಲಿಂಗಲ್ಲಿ ಭಾಗಿಯಾಗಿದ್ದಾರೆ ಅದರಲ್ಲಿ ಬರ್ತಕ್ಕಂಥ ಆದಾಯದ ಕಾರಣಕ್ಕಾಗಿ ಹೆಚ್ಚು ಹೆಚ್ಚು ಜನ ಭಾಳ ಸುಲಭವಾಗಿ ದುಡ್ಡು ಗಳಿಸ್ಬೋದು ಅಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತು ಅದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ನಮಗೆ ಆಶ್ಚರ್ಯ ಆಶ್ಚರ್ಯ ಆಗ್ತದೆ, ವಾರ್ಷಿಕವಾಗಿ ಮೂವತ್ತೆರಡು ಬಿಲಿಯನ್ ವಹಿವಾಟು, ವಿಶ್ವಾದ್ಯಂತ ಮೂವತ್ತೆರಡು ಬಿಲಿಯನ್ ಡಾಲರ್ ವಹಿವಾಟು ಈ ಡ್ರಗ್ ಮಾಫಿಯಾದಲ್ಲಿ ಎಕ್ಸ್ಚೇಂಜ್ ಆಗ್ತದೆ. ಆದ್ದರಿಂದ ಇಷ್ಟು ದೊಡ್ಡ ಪ್ರಮಾಣದ ಹಣ ಸಿಗೋದ್ರಿಂದ ತಾತ್ಕಾಲಿಕ ಅದು ಭಾಳ ದೊಡ್ಡ ಸ್ಟ್ಯಾಟಿಸ್ಟಿಕ್ಸ್ ಆಯಿತು. ನಾವು ಇಲ್ಲಿ ಸ್ಥಳೀಯವಾಗಿ ಗಮನಿಸಿದ್ರೆ ಒಂದು ಐದು ಗ್ರಾಮ್ ಪ್ಯಾಕೆಟ್ಗೆ ಅವರು ಐನೂರು ರೂಪಾಯಿ ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಇದು ಅರ್ಥ ಮಾಡ್ಕೊ, ಐನೂರು ರೂಪಾಯಿ ಪ್ಯಾಕೆಟ್ ಅಂತಂದರೆ ಒಂದು ಟ್ಯಾಬ್ಲೆಟ್ ಪ್ಯಾಕೆಟ್ ಥರ ಇರ್ತದೆ ಅಷ್ಟೇ, ಟ್ಯಾಬ್ಲೆಟ್ ಸ್ಟ್ರಿಪ್ ಥರ ಇರ್ತದೆ. ಆ ಒಂದು ಐದು ಗ್ರಾಮ್ ಡ್ರಗ್ಗೆ ಒಂದು ಗಾಂಜಕ್ಕೆ ಸುಮಾರು ಇನ್ನೂರು ಮುನ್ನೂರು ಐನೂರವರೆಗೂ ಚಾರ್ಜ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ಸೊ ಭಾಳ ಸುಲಭವಾಗಿ ಹಣ ಗಳಿಸ್ಬೋದು ಅಂತಕ್ಕಂಥ ಉದ್ದೇಶದಿಂದ ಭಾಳಷ್ಟು ಯುವಕರು, ಭಾಳಷ್ಟು ಜನ ಈ ಪೆಡ್ಲಿಂಗ್, ಡ್ರಗ್ ಪೆಡ್ಲಿಂಗ್ ಕೆಲಸದಲ್ಲಿ ಭಾಗಿಯಾಗ್ತಾರೆ. ಸೊ ಅದು ಇದನ್ನು ತಡೆಗಟ್ಟಬೇಕು ಅಂತಂದರೆ ನಾವು ಯಾರು ಕನ್ಸ್ಯೂಮ್ ಮಾಡೋರ್ನ ಅವ್ರನ್ನ ನಾವು ರಿಫಾರ್ಮ್ ಮಾಡಬೇಕು, ಅವ್ರನ್ನ ಆ ಒಂದು ಚಟದಿಂದ ಹೊರಗಡೆ ತರಬೇಕು. ಕಾನೂನು ಕ್ರಮ ಯಾರಿಗೆ ಜರುಗಿಸ್ಬೇಕು ಅಂತಂದ್ರೆ, ಯಾರು ಇದರಲ್ಲಿ ಪೆಡ್ಲಿಂಗ್ ಮಾಡಿಕೊಂಡು ದುಡ್ಡು ಸಂಪಾದನೆ ಮಾಡ್ತಾ ಇದ್ದಾರೆ ಅವ್ರಿಗೆ ನಾವು ಕಾನೂನು ಕ್ರಮಕ್ಕೆ ಒಳಪಡಿಸ್ತಕ್ಕಂಥ ಕೆಲಸ ಆಗಬೇಕಾಗ್ತದೆ. ಸೊ ಈ ನಿಟ್ಟಿನಲ್ಲಿ ಈಗ ನಮ್ಮ N D P S act ಏನಿದೆ, Narcotic Drugs and Psychotropic Substances ಆ್ಯಕ್ಟಲ್ಲಿ peddling ಮಾಡೋರ್ಗೂ ಅದು ಅಪರಾಧ, ಕನ್ಸ್ಯೂಮ್ ಮಾಡೋದು ಅಪರಾಧ, ಎರಡೂ ಕೂಡ ಅಪರಾಧ ಇದೆ. ಸೇವನೆ ಮಾಡೋದಕ್ಕೂ ಕೂಡ ಅದರಲ್ಲಿ ಪನಿಷ್ಮೆಂಟ್ ಇದೆ. ನಾನು ಹೇಳಿದೆ, ಎಸ್ಲೂರಲ್ಲಿ ಒಂದು ಪ್ರಕರಣ ಆಗಿದೆ, ಅದರಲ್ಲಿ ಅಸ್ಸಾಂ ರಾಜ್ಯದ ಮೂಲದವ್ರನ್ನ ನಾವು ಎನ್ ಡಿ ಪಿ ಎಸ್ ಕೇಸಲ್ಲಿ, ಡ್ರಗ್ಸ್ ಕೇಸಲ್ಲಿ ಅರೆಸ್ಟ್ ಮಾಡಿದ್ದೀವಿ. ಸೊ ನಮ್ಮ ಸಕಲೇಶ್ಪುರ ಭೌಗೋಳಿಕ ಏರಿಯಾ ತಮ್ಗೆ ಗೊತ್ತಿದೆ ಎಷ್ಟು ವಾಸ್ಟ್ ಆಗಿದೆ ಅಂತ.
ಸೊ ಫಿಸಿಕಲ್ ಆಗಿ ಇರುವಂಥ ಮೂವತ್ತು ಪೊಲೀಸವರು ಹೋಗಿ ಎಲ್ಲವನ್ನ ಇನ್ ಪರ್ಸನ್ ಚೆಕ್ ಮಾಡೋದು ಕಷ್ಟ ಇದೆ. ಫಿಸಿಕಲಿ it is not ಅಷ್ಟೊಂದು ನಮ್ಮ ಬೇರೆ ಕೆಲಸದ ಮಧ್ಯೆ ಅದು ಮಾಡೋದು ಕಷ್ಟ. ಆದ್ದರಿಂದ ಅದಕ್ಕೆ ನಾನು ಹೇಳ್ತಕ್ಕಂಥದ್ದು, ಆ ಎಸ್ಟೇಟ್ ಓನರ್ಸ್ ಇರ್ಬೋದು, ಮ್ಯಾನೇಜರ್ಸ್ ಇರ್ಬೋದು, ಅವರು ಸ್ವಲ್ಪ ಅವೇರ್ನೆಸ್ ಆಗಬೇಕಾಗ್ತದೆ. ನಾಳೆ ಯಾವುದೋ ಒಂದು ದೇಶದ್ರೋಹದ ಸ ಘಟನೆಯಲ್ಲಿ ಭಾಗಿಯಾಗಿ ಇಲ್ಲಿ ಬಂದು ಸೇರಿಕೊಂಡ್ರೆ ನಾಳೆ ಅವರು ಕೂಡ ಆ ವಿಚಾರಣೆಯನ್ನು ಎದುರಿಸ್ಬೇಕಾಗ್ತದೆ. ನೀವೇನು ಕೊಟ್ರಿ, ಅವ್ರ ಬ್ಯಾಕ್ಗ್ರೌಂಡ್ ಯಾಕೆ ವೆರಿಫೈ ಮಾಡಲಿಲ್ಲ ಅಂತಕ್ಕಂಥದ್ದು. ಈಗ ಕಾನೂನು ಯಾವ ಮಟ್ಟಕ್ಕಿದೆ ಅಂತಂದರೆ, ನಾನೊಬ್ಬ ಮನೆಗೆ ಬಾಡಿಗೆ ಕೊಡಬೇಕಾದ್ರೂ ಕೂಡ ಅದರ ಬ್ಯಾಕ್ಗ್ರೌಂಡ್ ನಾನು ತಿಳಿದಿರಬೇಕು. ಅವನು ಹೇಗೆ, ಎಲ್ಲಿ ಅವನು, ಅವನ ಮೇಲೆ ಕೇಸ್ ಇದೆಯಾ, ಅವನೇನಾದ್ರು ಪ್ರಕರಣದಲ್ಲಿ ಭಾಗಿಯಾಗಿ ನಾನು ನೋಡ್ಕೊಂಡು ಕೊಡಬೇಕಾಗ್ತದೆ. ನಿಮಗೆ ಡೌಟ್ ಇದ್ದರೆ ಎಸ್ ಪಿ ಆಫೀಸಲ್ಲಿ ಒಂದು ಅವಕಾಶ ಇದೆ, ನೀವು ಅಲ್ಲಿ ಹೋಗಿ ಅರ್ಜಿ ಕೊಟ್ಟು ಆ ಥರ ಬ್ಯಾಕ್ಗ್ರೌಂಡ್ ವೆರಿಫೈ ಮಾಡ್ಬೋದು. ಈಗ ಅವನು ಅಸ್ಸಾಂ ಅವನು ಅಸ್ಸಾಂ ಅವನಾದ್ರೂ ಕೂಡ ನೀವು ಎಸ್ ಪಿ ಆಫೀಸಲ್ಲಿ ಹೋಗಿ ದುಡ್ಡು ಕಟ್ಟಿದ್ರೆ ಅಲ್ಲಿ ಲೋಕಲ್ ಪೊಲೀಸ್ ಕಳಿಸಿ ಎಲ್ಲ ವೆರಿಫೈ ಮಾಡಿ ನಿಮಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಏನು ಮಾಡದೆ ನಾಳೆ ಸಡನ್ ಆಗಿ ಏನಾದ್ರು ಒಂದು ಘಟನೆ ಆಯಿತು ಅಂತಂದಾಗ ಆಗ ನೀವು ಏನು ಉತ್ತರ ಕೊಡೋ ಸ್ಟೇಜಲ್ಲಿ ಇರೋದಿಲ್ಲ, ಸಂಬಂಧಪಟ್ಟ ಎಸ್ಟೇಟ್ ಮಾಲೀಕರು ಇರ್ಬೋದು ಅಥವಾ ಮನೆ ಮಾಲೀಕರು ಇರ್ಬೋದು. ಅದರಿಂದ ಸೊ ನಮಗೀಗ ಪಿ ಜಿ ಪಿ ಜಿಯಲ್ಲೂ ಕೂಡ ಇಲ್ಲಿ ನಮ್ಮಲ್ಲಿ ಭಾಳ ಪಿ ಜಿಗಳೇನಿಲ್ಲ, ಒಂದು ಎರಡು ಇರಬೇಕೇನೋ. ಬೆಂಗಳೂರಲ್ಲಿ ಪಿ ಜಿದೇ ಒಂದು ದೊಡ್ಡ ವ್ಯವಸ್ಥಿತ ಒಂದು ವ್ಯವಸ್ಥೆ ಇದೆ. ಆದ್ದರಿಂದ ಅಪರಿಚಿತರನ್ನ ಮನೆಗೆ ಸೇರಿಸಬೇಕಾದ್ರೆ, ಕೆಲಸಕ್ಕೆ ಸೇರಿಸಬೇಕಾದ್ರೆ ಅಥವಾ ಅವ್ರನ್ನ ನಾವು ಕೆಲಸಕ್ಕೆ ತಗೋಬೇಕಾದ್ರೆ ಭಾಳ ಸ್ವಲ್ಪ ಎಚ್ಚರಿಕೆಯನ್ನು ನಾವು ಆ್ಯಸ್ ಎ ನಾಗರಿಕರಾಗಿ ವಹಿಸಬೇಕಾಗ್ತದೆ.
ಸರ್ ಈಗ.